ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇವತ್ತು ವುಮನ್ಸ್ ಡೇ ಸ್ಪೆಷಲ್ಲು, ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಓಕೆ, ನಾನು ಎಲ್ಲಿಗೆ ಬಂದಿದ್ದೀನಿ ಹೇಳ್ತೀನಿ. ಇಲ್ಲಿ ಇದು ಬಂದುಬಿಟ್ಟು ನಾನು ಇಲ್ಲಿ ಬರಲಿಕ್ಕೆ ಹಿಡಿದು ಇವಾಗ ಒಂದು ತಿಂಗಳಾಯಿತು. ಹಾಗೆ ಇಲ್ಲಿ ಏನು ಏನು ಕಲಿಸ್ತಾರೆ ಪ್ರತಿಯೊಂದು ಹೇಳ್ತೀನಿ. ಇಲ್ಲಿ ಕುಂದಾಪುರದ ಹತ್ರ ಇದು ಎ ಆರ್ ಬ್ರೈಡಲ್ ಸ್ಟುಡಿಯೋ. ಇಲ್ಲಿ ನಮಗೆ ಆರಿ ವರ್ಕ್ ಕ್ಲಾಸನ್ನು ಹೇಳಿಕೊಡ್ತಾರೆ, ಹಾಗೆ ಟೈಲರಿಂಗ್ ತರಬೇತಿ ಇದೆಲ್ಲ ಇರುತ್ತೆ. ತುಂಬ ಜನ ಮಹಿಳೆಯರು ಮನೇಲೇ ಸುಮ್ಮನೆ ಕೂತ್, ಅಂದರೆ ಏನು ಕೆಲಸ ಇರಲ್ಲ, ಏನು ಹೊರಗಡೆ ಜಾಬ್ಗೆ ಹೋಗೋಕ್ಕೆ ಆಗ್ತಾ ಇರಲ್ಲ, ಆ ರೀತಿ ಇರೋರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ಮನೇಲೇ ಕೂತು ನಾವು ವರ್ಕ್ ಮಾಡ್ಬೋದು. ಹಾಗೆ ನಮ್ಗೆ ಇದೊಂದು ಉದ್ಯೋಗ ರೀತಿಯೂ ಆಗತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಇವಾಗ ಹೊರಗಡೆ ಹೋಗೋಕ್ಕಾಗ್ತಾ ಇರಲ್ಲ, ಮಕ್ಕಳು ಚಿಕ್ಕೋರು ಇರ್ತಾರೆ. ಸೊ ಈ ರೀತಿ ಬಂದುಬಿಟ್ಟು ಇಲ್ಲಿ ನಾವು ಟ್ರೈನಿಂಗ್ ತೊಗೊಂಡು ನಾವು ಮನೆಯಲ್ಲೇ ನಾವೇ ಓನಾಗಿ ಮಾಡ್ಕೋಬೋದು. ನಾನು ಕೂಡ ಇಲ್ಲಿ ಬರ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ತುಂಬ ಚೆನ್ನಾಗಿ ಟ್ರೈನಿಂಗ್ ಮಾಡ್ತಾರೆ. ನಾನು ಬಂದು ಇವಾಗ ಒಂದು ತಿಂಗಳಾಯಿತು. ಹಾಗೆಯೇ ಇವತ್ತು ವುಮನ್ಸ್ ಡೇ ಸ್ಪೆಷಲ್ ಆಗಿ ನಮ್ಮ ಕ್ಲಾಸಲ್ಲಿ ಡಾಕ್ಟರ್ಸ್ನ ಕರೆಸಿದ್ದು. ಡಾಕ್ಟರ್ಸ್ ಬಂದುಬಿಟ್ಟು ನಮಗೆ, ಅಂದರೆ ಪ್ರತಿ ಮಹಿಳೆಯರಿಗೆ, ಕ್ಲಾಸಲ್ಲಿ ಇರೋ ಪ್ರತಿ ಮಹಿಳೆಯರಿಗೆ ಉಚಿತ ತಪಾಸಣೆ ಅಂತ ಇವತ್ತು ಪ್ರೋಗ್ರಾಮ್ ಮಾಡಿದರು. ಓಕೆ, ಇವತ್ತು ಏನೆಲ್ಲ ಆಯಿತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಇನ್ನೊಂದು ಸ್ನೇಹಿತರೆ, ಯಾರಿಗೆಲ್ಲ ನಿಮಗೆ ಇಂಟ್ರೆಸ್ಟ್ ಇದೆ ಆರಿ ವರ್ಕ್ ಹಾಗೆಯೇ ಟೈಲರಿಂಗ್ ಕಲಿಯೋಕ್ಕೆ, ನಮ್ಮ ಕುಂದಾಪುರದ ಹತ್ತತ್ರ ಇರೋರು, ಹತ್ತಿರ ಊರಿನವರು, ಸೊ ಯಾರಿಗೆ ಇಂಟ್ರೆಸ್ಟ್ ಇದ್ದರೂ ಎ ಆರ್ ಬ್ರೈಡಲ್ ಸ್ಟುಡಿಯೋ ಒಮ್ಮೆ ಭೇಟಿ ಮಾಡಿ. ಇಲ್ಲಿ ನಿಮಗೆ ಯಾವ ರೀತಿ ಟ್ರೈನಿಂಗ್ ಮಾಡ್ತಾರೆ ಪ್ರತಿಯೊಂದು ಇಲ್ಲಿ ಕೇಳಿಕೊಂಡು ಆಮೇಲೆ ನೀವು ಸೇರಿಕೊಳ್ಳಿ. ತುಂಬ ಚೆನ್ನಾಗಿ, ನಾನಂತೂ ಇಲ್ಲಿ ಬಂದು ಒಂದು ತಿಂಗಳಾಯಿತು, ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೀವು ದಯವಿಟ್ಟು ಬನ್ನಿ, ನೀವು ಕ್ಲಾಸಿಗೆ ಜಾಯ್ನ್ ಆಗಿ. ಓಕೆ, ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಪ್ರೋಗ್ರಾಮಲ್ಲಿ ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ನೋಡೋಣ.
Music World.
ಹ್ಞೂ.
ಎಲ್ಲರಿಗೂ ಶುಭ ವಂದನೆಗಳನ್ನು ಕೋರುತ್ತಾ ವಿಶ್ವ ಮಹಿಳಾ ದಿನಾಚರಣೆಯ ಎರಡನೇ ದಿನದ ಕಾರ್ಯಕ್ರಮವಾದ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಸ್ವಾಗತ ಕೋರಲು ನಾನು ಬಯಸುತ್ತೇನೆ. ನಮ್ಮೊಂದಿಗೆ ಇದ್ದಾರೆ ಜೆಸಿ ಕುಂದಾಪುರ ಶಿಬಿರಕ್ಕೆ ಮುಖ್ಯ ಅತಿಥಿಯಾಗಿ ಉದ್ಘಾಟನಾಕಾರಿಯಾಗಿ.
ಜೆಸಿಎ ಡಾಕ್ಟರ್ ಸೋನಿ ಡಿಕೋಸ್ತಾ, ನಿಮಗೂ ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಈ ಕಾರ್ಯಕ್ರಮದ ಲೇಡಿ ಜೆಸಿ ಸಂಯೋಜಕರಾದ ಪ್ರೇಮ ಡಿಕೋನ, ತಮಗೂ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಆಗಮಿಸಿದ ತಮಗೆಲ್ಲರಿಗೂ ಒಂದೇ ಮಾತಿನಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಸ್ವಾಗತದ ಮಾತಾಗಿ ಅಧ್ಯಕ್ಷ.
ಡಾಕ್ಟರ್ ಸಿಂಚನ ಅವರವರೇ ಹಾಗೂ ಈ ಒಂದು ಸಂಸ್ಥೆಯ ಮಾಲಕತ್ವ ವಹಿಸಿದಂತ ರಾಜೇಶ್ ದಂಪತಿ ಹಾಗೂ ನಮ್ಮ ಜೆಸಿ ಒಂದು ಏಳು ಕಾರ್ಯಕ್ರಮ ಬೇರೆ ಬೇರೆ ಬ್ಯಾನರ್ ಅಲ್ಲಿ, ಬೇರೆ ಬೇರೆ ಸಂಸ್ಥೆಯಲ್ಲಿ, ಬೇರೆ ಬೇರೆ ಸ್ಕೂಲ್ ಕಾಲೇಜಸ್ ಅಲ್ಲಿ ವುಮನ್ ಎಂಪವರ್ಮೆಂಟ್ ಮತ್ತೆ ಬೇರೆ ಬೇರೆ ಟ್ರೈನಿಂಗ್ ಮುಖಾಂತರ ಬೇರೆ ಬೇರೆ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಇಂದು ಇದು ಎರಡನೇ ದಿನವಾಗಿರುತ್ತದೆ. ಹಾಗೆ ಈ ಒಂದು ಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮ ತೆಗೆಯಲಿಕ್ಕೆ ನಮಗೆ ಬಹಳಷ್ಟು ಖುಷಿ ಇದೆ. ಹಾಗೆ ಈ ವುಮನ್ಸ್ ಡೇ ಪರವಾಗಿ ಕಾರ್ಯಕ್ರಮ ನಡೆಸಿ ನಮ್ಮ ಸೊಸೈಟಿಯಲ್ಲಿ ಆಲ್ರೆಡಿ ರೆಕಗ್ನೈಸೇಷನ್ ಮತ್ತೆ ಕಾಂಟ್ರಿಬ್ಯೂಟ್ ಮಾಡಿರುವ ವಿವಿಧ ಮಹಿಳೆಯರಿಗೆ ನಾವು ಈ ಒಂದು ವುಮನ್ಸ್ ಡೇ ಪರವಾಗಿ ಅವರಿಗೆ ಫೆಲಿಸಿಟೇಷನ್ ಕಾರ್ಯಕ್ರಮ ಸಹ ಇಟ್ಕೊಂಡಿದ್ದೀವಿ. ಸೊ ಇದು ಇನ್ನು ಮು- ಮುಂದಿನ.
ತುಂಬಾ ಖುಷಿ ಆಯ್ತು. ನಂಗೆ ಗೊತ್ತಿರ್ಲಿಲ್ಲ ಇಲ್ಲಿ ಆರಿ ವರ್ಕ್ ಎಲ್ಲ ಹೇಳ್ಕೊಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಮ್ಯಾಮ್ ಫಂಕ್ಷನ್ಗೆ ಅಟೆಂಡ್ ಅಂತ ಹೇಳಿದ್ರು, ಸೀದಾ ನಾನು ಬಂದೆ ಅಷ್ಟೇ. ಆಕ್ಚುಲಿ ನಾನು ಸ್ಟೂಡೆಂಟ್ ಆಗಿದ್ದಾಗ ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ತುಂಬಾ ಇಂಟ್ರೆಸ್ಟ್ ಇತ್ತು ನನಗೆ, ಆರಿ ವರ್ಕ್ ಕಲಿಬೇಕು, ಎಂಬ್ರಾಯ್ಡ್ರಿ ಕಲಿಬೇಕು ಅಂತ. ಟೈಮ್ ಇರ್ಲಿಲ್ಲ. ಸೊ ನಾನೇ ಯೂಟ್ಯೂಬ್ ಎಲ್ಲ ನೋಡಿ ತುಂಬಾ ಕಲಿತು ಎಲ್ಲ ಮಾಡ್ತಿದ್ದೆ. ಈಗ ನಿಮ್ಗೆಲ್ಲ ಒಂದು ವಾರಕ್ಕೆ ಬೇಕಾಗುದನ್ನ ನಾನು ಎರಡು ತಿಂಗಳು ಟೈಮ್ ಹಿಡ್ಕೊಂಡು ಮಾಡ್ತಿದ್ದೆ. ಕಾಲೇಜಿಂದ ಬಂದವಳು ಮಾಡಿ ಮಾಡಿ ಕಲಿತಿದ್ದೆ. ಸೊ ತುಂಬಾ ಇಂಟ್ರೆಸ್ಟ್ ನಂಗೆ. ಎಷ್ಟು ಜನರು ಎಲ್ಲ ಸೇರಿ ಇಂಟ್ರೆಸ್ಟ್ ಕೊಟ್ಟು ಇಲ್ಲಿ ಬಂದು ಕಲಿತಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಒಂದು ಇಂಟ್ರೆಸ್ಟ್, ಇನ್ನೊಂದು ದುಡಿಮೆ. ಈಗ ಹೆಂಗಸರು ಲೈಕ್ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ದುಡಿಯುವುದು, ಇಂಟ್ರೆಸ್ಟ್ ಇಂದ ದುಡಿಯುವುದು ಅಂದ್ರೆ ತುಂಬಾ ಒಳ್ಳೆ ವಿಷಯ ಅಲ್ವಾ? ಸೊ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು. ಆ, ಮತ್ತೆ ಸೊ ಹೆಲ್ತ್ ವಿಷಯ ಮಾತಾಡ್ಬೇಕಂತ ಹೇಳಿದ್ರು. ಮೇನ್ಲಿ ವಿಮೆನ್ಗೆ ಸ್ಟ್ರೆಸ್ ಅಲ್ವಾ, ಮನೆಯಲ್ಲೂ ಕೆಲಸ ಮಾಡ್ಬೇಕು, ವರ್ಕಿಂಗ್ ವಿಮೆನ್. ನೀವೆಲ್ಲ ನೆಕ್ಸ್ಟ್ ವರ್ಕ್ ಮಾಡ್ಲಿಕ್ಕೋಸ್ಕರ ಇಲ್ಲಿ ಕಲಿತಿರುವಂತದ್ದಲ್ವಾ. ಸೊ ಮೇನ್ಲಿ ಬರುವಂತದ್ದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಓಕೆ, ಸೊ ನೀವು ಮನೆಯಲ್ಲೂ ಬೆಳಿಗ್ಗೆ ಎದ್ದು ಹಸ್ಬೆಂಡ್ಗೆ ಎಲ್ಲ ಕೆಲಸ ಮಾಡ್ಕೊಟ್ಟು, ಮನೆ ಕೆಲಸ ಮಾಡಿ, ಮಕ್ಕಳನ್ನ ರೆಡಿ ಮಾಡಿಸಿ, ಸ್ಕೂಲಿಗೆ ಕಳಿಸಿ, ಫುಡ್ ಎಲ್ಲ ಮಾಡಿ, ನಿಮ್ ನೀವು ಫುಡ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇಲ್ಲಿ ಬರ್ಬೇಕು, ವರ್ಕ್ ಮಾಡ್ಬೇಕು, ಮತ್ ವಾಪಸ್ ಮಾಡ್ಕೊಂಡು ಇದ್ರ ನಡುವೆ ನಿಮ್ಮ ಹೆಲ್ತ್ ಸಹ ನೀವು ಮೇಂಟೈನ್ ಮಾಡ್ಬೇಕು, ಬಹಳ ಇಂಪಾರ್ಟೆಂಟ್ ಆಗ್ತದೆ. Because ನಿಮ್ಮ ಹೆಲ್ತ್ ಹಾಳಾದ್ರೆ ಮಕ್ಕಳು ನೋಡ್ಕೊಳ್ಳೋದು ಯಾರು, ಮನೆಯವರು ನೋಡ್ಕೊಳ್ಳೋದು ಯಾರು ಅಲ್ವಾ? ಸೊ ನಿಮ್ಮ ಹೆಲ್ತ್ ಮೇಲೆ ಸಹ ಕಾನ್ಸಂಟ್ರೇಟ್ ಮಾಡಿ. ಏನೇ ಬೇರೆ ಹೆಲ್ತ್ ಸಂಬಂಧಪಟ್ಟ ಏನೇ ಪ್ರಾಬ್ಲಮ್ಗಳಿದ್ರು ಕೂಡ ನೀವು ಡಾಕ್ಟರ್ ಸೋನಿ ಅವ್ರನ್ನ ಮೀಟ್ ಆಗ್ಬೋದು, ಆ, ನನ್ನ ಹತ್ರ ಸಹ ಬರ್ಬೋದು. ನನ್ನ ಕ್ಲಿನಿಕ್ ನಾಗೂರಲ್ಲಿದೆ. ನಾಗೂರ್ ಆ ಕಡೆಯವ್ರು ಯಾರಿದ್ದೀರಾ ಇಲ್ಲಿ?
ಡೈನಾಮಿಕ್ ಅಧ್ಯಕ್ಷರಾದಂತಹ ಸಲೀಂ ಸರ್ ಅವರೇ, ಹಾಗೂ ಈ ಒಂದು ಆರೋಗ್ಯ ತಪಾಸಣಾ ಕಾರ್ಯಕ್ರಮ ನಾವು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಉದ್ಘಾಟಕರಾಗಿ ಆಗಮಿಸಿದ ನಮ್ಮ ಆತ್ಮೀಯರಾದ ಡಾಕ್ಟರ್ ಸಿಂಚನ ಅವರೇ, ಹಾಗೂ ಒಂದು ಈ ಒಂದು ಅಕಾಡೆಮಿಯ ಮುಖ್ಯಸ್ಥರಾದಂತಹ ಆರತಿ ಅರುಣ್ ರಾಜೇಶ್ ಸರ್ ಅವರೇ, ಹಾಗೂ ಅದರಲ್ಲಿ ನಾವು ಒಟ್ಟಿಗೆ ಐದು ಮಂದಿ ಮಹಿಳೆಯರಿದ್ದೇವೆ. ಈ ಕಾರ್ಯಕ್ರಮವನ್ನ ಪ್ರತ್ಯೇಕವಾಗಿ ಆಯೋಜಿಸಿದವರು ನಮ್ಮ ಲೇಡಿ ಜೆಸಿ ಕೋಆರ್ಡಿನೇಟರ್ ಆದ ಶೈಲಾ ಮೇಡಮ್ ಅವರು ಹಾಗೂ ಅವರಿಗೆ ಸಹಕಾರ ನೀಡುತ್ತಿರುವ ಪ್ರೇಮ ಮೇಡಮ್ ಕೂಡ. ತಮಗೆಲ್ಲರಿಗೂ ನಾನು ಶುಭ ದಿನವನ್ನ ಕೋರ್ತೇನೆ. ಈ ಒಂದು ಕಾರ್ಯಕ್ರಮ ಯಾಕೆ ಇಲ್ಲಿ ಆಯೋಜಿಸಿದ್ದು ಅಂತೇಳಿ ಎಲ್ಲರಿಗೂ ಒಂದು ಸ್ವಲ್ಪ ಕ್ವಶನ್ ಮಾರ್ಕ್ ಆಗಿರ್ಬೋದು. ಮಹಿಳಾ ಕಾರ್ಯಕ್ರಮ ಈ ಒಂದು ಅಕಾಡೆಮಿ ಏನಿದೆ, ಒಂದು ಫ್ರೀ ಕ್ಲಾಸ್ ಅನ್ನ ಕೂಡ ಹದಿನೈದು ದಿನಗಳು ಕೊಟ್ಟಿದ್ದಾರೆ. ಯಾಕಂದ್ರೆ ಯಾರು ಈಗ ಎಲ್ಲರೂ ದುಡ್ಡೇ ಮಾಡ್ಲಿಕ್ಕೆ ನೋಡೋದು, ಯಾಕಂದ್ರೆ ದುಡ್ಡು ಇಂಪಾರ್ಟೆಂಟ್ ಇಲ್ಲ ಅಂತ ಹೇಳುದಿಲ್ಲ. ಡಾಕ್ಟರ್ ಹೇಳಿದ್ರು ಒಂದು ನಮ್ಗೆ ಉದ್ಯೋಗ ಬೇಕು ಖಂಡಿತ, ಆದ್ರೆ ಒಂದು ಉಚಿತವಾದ ಇಲ್ಲಿ ಒಂದು ಟ್ರೈನಿಂಗ್ ಕಾರ್ಯಕ್ರಮ ಹದಿನೈದು ದಿನ ಮಾಡಿದ್ರು. ಆವಾಗ ಆ ಕಾರ್ಯಕ್ರಮಕ್ಕೆ ನಾನು ಒಂದು ಸರ್ಟಿಫಿಕೇಟ್ ಅನ್ನು ನೀಡ್ಲಿಕ್ಕೆ ಗೆಸ್ಟ್ ಆಗಿ ಬಂದಿದ್ದೆ. ಆವಾಗ ನನಗೆ ಗೊತ್ತಾಯ್ತು ಎಂತ ಟ್ಯಾಲೆಂಟ್ ಇದ್ದವರೆಲ್ಲ ಇಲ್ಲಿ ಇದ್ರು, ಕಲ್ತ್ರು. ಹದಿನೈದು ದಿನದಲ್ಲಿ ಮೇಡಮ್ ಟೀಚಿಂಗ್ ಹಾಗೂ ನಮ್ಮ ಅಶ್ವಿನಿ ಮೇಡಮ್ ಅವರ ಟೀಚಿಂಗ್ ಇಂದ ಆ ಎಂಬ್ರಾಯ್ಡರಿಯನ್ನ ವೆರೈಟಿ ಮಾಡಿ ನೋಡಿ ನನಗೆ ಆಶ್ಚರ್ಯ ಆಯ್ತು.
ಮಾಡಿದ್ದಾರೆ. ನಿಮಗೆ ತುಂಬಾ ಧನ್ಯವಾದಗಳು. ಜೆ ಸಿ ತುಂಬಾ ಒಳ್ಳೆಯ ಮೇಡಮ್, ನಮ್ಮ ಸಂಸ್ಥೆ.
ಅಧ್ಯಕ್ಷರು, ಮುಖ್ಯ ಅತಿಥಿ ಡಾಕ್ಟರ್ ಸಿಂಚನ ನಮ್ಮ ಜೆ ಸಿ.
ಫುಲ್ ಆಯ್ತು ಹೊಟ್ಟೆ. ಇವಾಗ ಪ್ರೋಗ್ರಾಮ್ ಎಲ್ಲ ಮುಗೀತು, ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನಾನಿವತ್ತು ಕ್ಲಾಸಲ್ಲಿ ರಜೆ ಹಾಕಿದೆ, ಯಾಕಂದರೆ ಮಗಳಿಗೆ ಕರ್ಕೊಂಡು ಬಂದಿದ್ದೆ, ಹಾಗಾಗಿ ಕ್ಲಾಸಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ. ಬಾಯ್ ಬಾಯ್, ಮತ್ತೆ ಸಿಗೋಣ.